ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ ನೋಡಿ. ಅದಕ್ಕೋಸ್ಕರ ಮೊದಲು ಒಂದು ಈರುಳ್ಳಿ ತುಂಡು ಮಾಡಿಕೊಂಡು ಹಾಕಿದ್ದೀನಿ ಮಿಕ್ಸಿಂಗ್ ಬೌಲಿಗೆ. ಅದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಜಜ್ಜಿಬಿಟ್ಟಂತಹ ಶುಂಠಿ, ಆಮೇಲೆ ಒಂದು ಹಸಿಮೆಣಸಿನಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಮಸಾಲ ಹುಡಿಯಾಗಿ ಸ್ವಲ್ಪ 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಆಮೇಲೆ 1/4 ಟೀ ಸ್ಪೂನ್ ಕೊತ್ತಂಬರಿ ಹುಡಿ, 1/4 ಟೀ ಸ್ಪೂನ್ ಜೀರಿಗೆ, ಅದೇ ರೀತಿ ಒಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ಕೊಳ್ಳಿ. ಗರಂ ಮಸಾಲ 1/4 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಎಲ್ಲ ಕೂಡ ನಾವು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡಬೇಕು. ಅಂದರೆ ಇವಾಗ ಈರುಳ್ಳಿ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ನೋಡಿ ಇವಾಗ ನೋಡಿ ಒಳ್ಳೆ ಸಾಫ್ಟಾಗಿ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರುವಾಗ ಅದರಲ್ಲಿರುವ ನೀರೆಲ್ಲ ಹೊರಗಡೆ ಬಂದುಬಿಟ್ಟು ನಮಗೆ ಈರುಳ್ಳಿ ಎಲ್ಲ ಸಾಫ್ಟಾಗಿ ಸಿಗುತ್ತೆ ನೋಡಿ. ಈ ರೀತಿ ಮಾಡಬೇಕು ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಈರುಳ್ಳಿ ಎಲ್ಲ ಸಾಫ್ಟಾಗಿ ಸಿಕ್ಕಿದೆ ನಮಗೆ. ಈ ರೀತಿ ಇಷ್ಟು ಹೊತ್ತು ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಸೇರಿಸ್ತಾ ಇರೋದು ಅರ್ಧ ಕಪ್ ರವೆ. ನಾನಿಲ್ಲಿ ರೋಸ್ಟ್ ಮಾಡಿರೋದು ಆಗ್ಬೋದು, ಮಾಡೋದು ಆಗ್ಬೋದು. ಅರ್ಧ ಕಪ್ ರವೆ ತಗೊಂಡಿದ್ದೀನಿ. ಇದು ರೋಸ್ಟ್ ಮಾಡದ ರವೆ ಇದು. ಇನ್ನು ಇದನ್ನು ಕೂಡ ಅದೇ ರೀತಿ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದಕ್ಕೆ ನೀರು ಸೇರಿಸೋದಿಕ್ಕಿಲ್ಲ ನಮಗೆ, ಇದೇ ರೀತಿ ಮಿಕ್ಸ್ ಮಾಡಬೇಕು ನೋಡಿ. ಫುಲ್ ರವೆ ಆ ಈರುಳ್ಳಿ ಜೊತೆ ಮಿಕ್ಸ್ ಆಗಿಬಿಟ್ಟು ನೋಡಿ ರವೆ ಕೂಡ ಚೆನ್ನಾಗಿ ನೆಂದು ಸಿಕ್ಕಿದೆ ನಮಗೆ ನೋಡಿ. ಈ ರೀತಿ ಬರಬೇಕು, ಕರೆಕ್ಟಾಗಿ ಸಿಕ್ಕಿದೆ. ಅಂದರೆ ಈರುಳ್ಳಿಯಲ್ಲಿ ಅಷ್ಟು ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಈ ರವೆಗೆ ರವೆನ ಎಳ್ಕೊಂಡಿದೆ ನೋಡಿ ಈ ರೀತಿ. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು 1/4 ಕಪ್ಪು ದೋಸೆ ಹಿಟ್ಟು. ಸ್ವಲ್ಪ ಹುಳಿ ಇದ್ದರೆ ಒಳ್ಳೆಯದು, ಜಾಸ್ತಿ ಹುಳಿ ಅಲ್ಲ, ಲೈಟಾಗಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಅಥವಾ ನಾರ್ಮಲ್ ಆದರೂ ಪರವಾಗಿಲ್ಲ ನೋಡಿ. ಇದನ್ನು ಹಾಕ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸಬೇಕು. ಅಂದರೆ ನಾನು ಹೇಳಿದಷ್ಟೇ ಹಾಕಬೇಕು ಅಂತೇನಿಲ್ಲ, ನಿಮ್ಮ ಹಿಟ್ಟು ಯಾವ ರೀತಿ ಕರೆಕ್ಟ್ ಹದಕ್ಕೆ ಬರುತ್ತೋ ಅಷ್ಟು ಹಾಕೋಬೋದು ನೋಡಿ. ಇವಾಗ 1/4 ಕಪ್ಪಲ್ಲೆಲ್ಲ ಹಾಕ್ಕೊಂಡಿಲ್ಲ, ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡೋಣ. ನಾರ್ಮಲ್ ಸ್ವಲ್ಪ ಸಾಫ್ಟ್ ಆಗಿರುವಂಥ ಹಿಟ್ಟು ನಮಗೆ ರೆಡಿ ಆಗಬೇಕು ನೋಡಿ. ಪುನಃ ಎಲ್ಲ ಹಾಕ್ಕೊಂಡಿದ್ದೀನಿ, 1/4 ಕಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ ನೋಡಿ. ಸಾಫ್ಟ್ ಆಗಿರುವಂತಹ ಹಿಟ್ಟು ಇಲ್ಲಿ ರೆಡಿ ಆಗಿದೆ. ಈ ರೀತಿ ಇರಬೇಕು. ಅಂದರೆ ಸ್ವಲ್ಪ ನೀರಾಗಿದ್ರೂ ಪರವಾಗಿಲ್ಲ, ಅಂದರೆ ರವೆ ಅಲ್ವಾ, ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಅದು ಗಟ್ಟಿಯಾಗಿ ಸಿಗುತ್ತೆ ನಮಗೆ. ಇನ್ನು ಇದನ್ನೊಂದು 15 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ ರೆಸ್ಟ್ ಮಾಡೋದಕ್ಕೋಸ್ಕರ. ನೋಡಿ 15 ನಿಮಿಷ ಆಗಿದೆ ನೋಡಿ. ಹಿಟ್ಟು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಸಾಫ್ಟ್ ಆಗಿ ಬರಬೇಕು ನಮಗೆ. ಇದಕ್ಕಿಂತ ನೀರಾಗಿದ್ರೆ ನೀರಾಗಿರಬಾರ್ದು, ಗಟ್ಟಿ ಆದರೆ ಮಾತ್ರ ನಿಮಗೆ ಪುನಃ ಹಿಟ್ಟು ಸೇರಿಸ್ಬೋದು ನೋಡಿ. ಈ ರೀತಿ ಬರಬೇಕು. ಇನ್ನು ಇದನ್ನೊಂದು ಬಾಳೆಲೆಯಲ್ಲಿ ಹಾಕ್ಬಿಟ್ಟು ನಾನು ತಟ್ತಾ ಇದ್ದೀನಿ. ಅಂದರೆ ನಾನು ಇನ್ನೊಂದು ವಡೆ ಮಾಡ್ತಾ ಇರೋದು, Rave vade ಮಾಡ್ತಾ ಇರೋದು. ಇಲ್ಲಿ ನಿಮಗೆ 3 ವಿಧಾನದಲ್ಲಿ ತಟ್ಕೋಬೋದು. ಅಂದರೆ ನಿಮಗೆ ಗರಿಗರಿಯಾಗಿ ಬೇಕಿದ್ರೆ ತೆಳುವಾಗಿ ತಟ್ಕೊಳ್ಳಿ, ಅಲ್ಲ ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ದಪ್ಪ ತಟ್ಕೊಳ್ಳಿ, ಇಲ್ಲ ಗರಿಗರಿನೂ ಬೇಕು ಸಾಫ್ಟಾಗಿನೂ ಬೇಕು ಅಂದರೆ ನೋಡಿ ಈ ರೀತಿ ತಟ್ಟಬೇಕು. ಅಂದರೆ ಸೈಡ್ ಸ್ವಲ್ಪ ತೆಳುವಾಗಿ ಮಧ್ಯಭಾಗ ಸ್ವಲ್ಪ ದಪ್ಪಕ್ಕೆ ಆ ರೀತಿ ತಟ್ಕೊಳ್ಳಿ. ಅವಾಗ ಎರಡು ಕೂಡ ನಿಮಗೆ ಸಿಗುತ್ತೆ ತಿನ್ನುವಾಗ.
ಕ್ರಿಸ್ಪಿನೂ ಇರುತ್ತೆ, ಅದೇ ರೀತಿ ಸಾಫ್ಟೂ ಇರುತ್ತೆ. ಈ ರೀತಿ ಬೇಕಿದ್ರೆ ಈ ರೀತಿ ಮಾಡ್ಕೊಳ್ಳಿ. ಮಧ್ಯಭಾಗ ಮಾತ್ರ ಸ್ವಲ್ಪ ದಪ್ಪ ಇದ್ಬಿಟ್ಟು ಸೈಡೆಲ್ಲ ತುಂಬ ತೆಳುವಾಗಿ ತಟ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಮಾಡ್ತಾ ಇದ್ದೀನಿ. ಎಷ್ಟು ದೊಡ್ಡಕ್ಕೆ ಬೇಕೋ ಆ ರೀತಿ ಮಾಡ್ಬೋದು. ನೋಡಿ, ಈ ರೀತಿ ರೆಡಿ ಆಗಿದೆ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿಯಾಗಿದೆ. ತೆಂಗಿನೆಣ್ಣೆ ನಾನಿಲ್ಲಿ ಉಪಯೋಗಿಸಿರೋದು. ಇನ್ನು ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡಿದರೆ ಒಂದು ವೆರೈಟಿ ಆಗಿರುವಂತಹ ರವೆಯ ವಡೆ ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಇದನ್ನು ಈ ರೀತಿ ಹಾಕ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಟೆ ಫ್ರೈ ಮಾಡ್ಕೊಳ್ಳಿ. ಇದರ ಮೇಲ್ಗಡೆ ಎಣ್ಣೆ ಹಾಕಬೇಕು ಆ ಥರ ಏನಿಲ್ಲ, ಅಂದರೆ ಇದು ಉಬ್ಬಿ ಬರಲ್ಲ, ಇದು ಹಾಗೆ ಇರಬೇಕಾಗಿರೋದು. ನೋಡಿ, ಈ ರೀತಿ ಇದೆ. ಇದನ್ನು ತಿರುಗಿಸಿ ಹಾಕ್ಬಿಟ್ಟು ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿ ಫ್ರೈ ಆಗಬಾರ್ದು, ಕಪ್ಪಾಗಬಾರ್ದು. ಯಾಕಂದರೆ ನಾವು ಈರುಳ್ಳಿ ಎಲ್ಲ ಸೇರಿಸ್ಕೊಂಡಿದ್ದೀವಿ. ಜಾಸ್ತಿ ಆಗಿಬಿಟ್ರೆ ಅದು ಕಹಿ ಆಗಿಬಿಡುತ್ತೆ. ಆದ ಕಾರಣ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಎರಡು ಬದಿ ಕೂಡ ಫ್ರೈ ಆಗಿ ವಡೆ ಇಲ್ಲಿ ರೆಡಿ ಆಗಿದೆ. ಬಿಸಿ ಬಿಸಿ Rave vade, ಅದು ಉದ್ದಿನ ಹಿಟ್ಟು, ದೋಸೆ ಹಿಟ್ಟು ಉಪಯೋಗಿಸಿ ಮಾಡಿರುವಂಥದ್ದು. ನೋಡಿ, ಈ ರೀತಿ ಇರುತ್ತೆ. ಇದೇ ರೀತಿ ಎಲ್ಲ ವಡೆ ಕೂಡ ನಾನು ರೆಡಿ ಮಾಡಿ ತರ್ತೀನಿ. ನಾನು ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಟಿಶ್ಯೂ ಪೇಪರೆಲ್ಲ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಕಪ್ಪು ರವೆಯಲ್ಲಿ ನಮಗೆ ಇಷ್ಟು ವಡೆ ರೆಡಿ ಆಗಿದೆ. ಬಿಸಿ ಬಿಸಿ ಟೀ ಜೊತೆ ಬಿಸಿ ಬಿಸಿ ವಡೆ, ಅಬ್ಬಬ್ಬ ಎಷ್ಟೊಂದು ರುಚಿಯಾಗಿರುತ್ತೆ ಅಂದರೆ ಇದನ್ನು ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಇರುತ್ತೆ ಇದು. ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿನೂ ಒಳಗಡೆ ಸ್ವಲ್ಪ ಸಾಫ್ಟ್ ಆಗಿನೂ ಇರುತ್ತೆ. ಹಾಗೇನೂ ತಿನ್ಬೋದು ಅಥವಾ ಚಟ್ನಿ ಸಾಂಬಾರ್ ಜೊತೆನೂ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. Okay, thank you.